ಫ್ರೆಂಡ್ಸ್, ಇವತ್ತು ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೊದಲಿಗೆ ಇವಾಗ ಹಿಟ್ಟು ರೆಡಿ ಮಾಡ್ಕೊತೀನಿ, ಆಮೇಲೆ ಮೆಣಸಿನ್ಕಾಯಿ ಕುಯ್ಯೋಣ. ನೋಡಿ, ನಮ್ಮ ಪುಟಾಣಿ ಬಂದವಳೆ, ನಾನು ಮಾಡ್ತೀನಿ ಅಂತ. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ ಹಿಟ್ಟು ಕಲ್ಸೋಕ್ಕೆ. ಇದು ಬಜ್ಜಿ ಹಸಿಟ್ಟು, ಕಡಲೆ ಹಸಿಟ್ಟು. ಇದು ಒಂದು 100 ಗ್ರಾಮ್ ಅಷ್ಟಿದೆ. 1/4 ಟೀ ಸ್ಪೂನಷ್ಟು ಉಪ್ಪು ಪುಡಿ ಹಾಕಿದ್ದೀನಿ, ಕಲ್ಲುಪ್ಪು ಪುಡಿ ಇದು. ಅಕ್ಕಿ ಹಸಿಟ್ಟು 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಅಕ್ಕಿ ಹಸಿಟ್ಟು ಹಾಕಿದ್ರೆ ಬಜ್ಜಿ ಕರಮ್ ಕರಮ್ ಅನ್ನತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಅವಳೆ ಹೆಂಗೆ ಆಟ ಆಡಿಸ್ತಾ ಇದ್ದಾಳೆ ನೋಡಿ. ಅವಳಿಗೆ ನಾನು ವೀಡಿಯೋ ಮಾಡ್ತಿದ್ರೆ ಖುಷಿ. ನೋಡಿ, ಒಂದು 1/4 ಟೀ ಸ್ಪೂನ್ ಓಮ್ ಕಾಳು ಹಾಕಿದ್ದೀನಿ. ಇದನ್ನು ಅಜ್ವಾನ್ ಅಂತಲೂ ಕರೀತಾರೆ. ಸೊ ಅರ್ಧ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಚಿಲ್ಲಿ ಪೌಡರ್. ಚಿಟಿಕೆ ಅಡುಗೆ ಸೋಡಾ ಹಾಕಿದ್ದೀನಿ, ಬೇಕಿಂಗ್ ಸೋಡಾ. ಎಲ್ಲ ಹಾಕಿದಾಯಿತು. ಹಸಿಟ್ಟು, ಕಡಲೆ ಹಸಿಟ್ಟು, ಅಕ್ಕಿ ಹಸಿಟ್ಟು, ಒಣಮೆಣ್ಸಿನ್ಕಾಯಿ ಪುಡಿ, ಓಮ್ ಕಾಳು, ಚಿಲ್ಲಿ ಪೌಡರು. ಇವಾಗ ಚೆನ್ನಾಗಿ ಎಲ್ಲ ಡ್ರೈಯಲ್ಲೇ ಸ್ವಲ್ಪ ಮಿಕ್ಸ್ ಮಾಡೋಣ. ಹಸಿಟ್ಟು ಏನಾದರೂ ಉಂಡೆ ಥರ ಅಥವಾ ಗಂಟು ಥರ ಇದ್ದರೆ ಎಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೆ ಡ್ರೈಯಲ್ಲೇ ಸ್ವಲ್ಪ ಹಂಗೆ ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿದಾಯ್ತು. ಇವಾಗ ಒಂದು 1/4 ಟೀ ಸ್ಪೂನು ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಬೇಕು ಬಜ್ಜಿಗೆ. ಮೆಣಸಿನ್ಕಾಯಿ ನೈಸಾಗಿರುತ್ತೆ, ಸೊ ಗಟ್ಟಿ ಕಲಸಿದ್ರೆ ಹಸಿಟ್ಟು ನಿಲ್ಲುತ್ತೆ. ಗಟ್ಟಿ ಕಲಿಸ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ಗಂಟಿಲ್ದಂಗೆ ಕ್ಲೀನಾಗಿ ಕಲಿಸ್ಕೋಬೇಕು. ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು ಗಟ್ಟಿಗೆ. ನೋಡಿ, ಹಸಿಟ್ಟು ಎತ್ಕೊಂಡ್ರೆ ಕಣ್ಣು ಬೆರಳಲ್ಲಿ ಹಸಿಟ್ಟು ನಿಲ್ಲಬೇಕು, ಆ ರೀತಿ ಗಟ್ಟಿ ಕಲಿಸ್ಕೋಬೇಕು, ಗಂಟು ಇಲ್ದಿರಂಗೆ. ನೋಡಿ, ಇವಾಗ ಇದು ನೆನೆಯೋಣ. ಅಷ್ಟು ನಾವು ಬಜ್ಜಿಗೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ನೆನೆಯುತ್ತೆ. ಹಸಿಟ್ಟು ನೆಂದರೆ ಇನ್ನೂ ಚೆನ್ನಾಗಿ ಸ್ಮೂತ್ ಆಗುತ್ತೆ. ನೋಡಿ, ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಅಷ್ಟರಲ್ಲಿ ನಾನು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ನೆನೆಯುತ್ತೆ. ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳೋಣ, ಹಸಿಟ್ಟು ನೆನೆಯುತ್ತೆ ಅಷ್ಟರಲ್ಲಿ. ನೋಡಿ, ನಾನು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡ್ತೀನಿ, ಯಾಕಂದರೆ ಹಸಿಟ್ಟಲ್ಲಿ ಹಾಕೋಕ್ಕೆ ಈಸಿ. ಇದು
ಚಿನ್ನ ಆಗಿಲ್ಲ, ಅದು ಬೆಂಕಿಕಾಯಿ.
ಈ ಥರ ಎರಡು ಭಾಗ ಮಾಡಿದ್ದೀನಿ.
ಇನ್ನೊಂದು.
ಮೆಣಸಿನ್ಕಾಯಿ ಇದೆಯಲ್ಲ, ಎರಡು ಭಾಗ ಮಾಡ್ತೀನಿ. ಫಸ್ಟು ಭಾಗ ಮಾಡ್ತೀನಿ. ಮೊದಲಿಗೆ ಮೆಣಸಿನ್ಕಾಯಿನ ಎಲ್ಲ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಲ್ಲಿ ಎರಡು ಭಾಗ ಮಾಡಿ ಮತ್ತೆ ಅದರಲ್ಲಿ ಎರಡೆರಡು ಭಾಗ ಮಾಡಿದ್ದೀನಿ. ಇದು ಎಣ್ಣೆಲಿ ಬಿಡೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರಲ್ಲ ಏನು ಮಾಡ್ತಾಳೆ ಅವಳು, ನನಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಅವಳು.
ಬಾಣಲೆ ಬಿಸಿ ಆಗಬೇಕು. ಎಣ್ಣೆ ಹಾಕಿದ್ದೀನಿ, 1/4 ಲೀಟ್ರ್ ಎಣ್ಣೆ ಅಷ್ಟಿದೆ. ಇವಾಗ ಎಣ್ಣೆ ಕಾಯಿ ಹೈ ಫ್ಲೇಮ್ ಇಡಿ, ಎಣ್ಣೆ ಬೇಗ ಕಾಯುತ್ತೆ. ಬಜ್ಜಿ ಹಾಕೋವಾಗ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದಿದೆ, ಇವಾಗ ಬಜ್ಜಿ ಹಾಕೋಣ. ಲೋ ಫ್ಲೇಮ್ ಇಟ್ಕೊಳ್ಳಿ, ಹುಷಾರಾಗಿ ನಿಧಾನಕ್ಕೆ ಹಾಕಿ. ಹಸಿಟ್ಟು ತಟ್ಟೆ ಮುಚ್ಚಿಟ್ಟರೆ ಎಷ್ಟು ಕ್ಲೀನಾಗಿ ನೆಂದಿದೆ, ಸಾಫ್ಟಾಗಿದೆ. ನೋಡಿ, ಕಟ್ ಮಾಡಿ ಇಟ್ಟಿದ್ದೀನಿ, ತಟ್ಟೆ ಮುಚ್ಚಿಟ್ಟಿದ್ದೆ. ನೋಡಿ, ಇವಾಗ ಎಣ್ಣೆಗೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದರೆ ಲೋ ಫ್ಲೇಮಲ್ಲಿ ಇಡಬೇಕು. ಅವಾಗ ಆರಾಮಾಗಿ ನಿಧಾನಕ್ಕೆ ಬೇಯುತ್ತೆ. ಇಲ್ಲಾಂದರೆ ಸಿದೋಗ್ಬಿಡುತ್ತೆ. ಒಳಗಡೆ ಮೆಣಸಿನ್ಕಾಯಿ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಬೆಂದಿರುತ್ತೆ. ನೋಡಿ, ಲೋ ಫ್ಲೇಮಲ್ಲಿ ಬಣ್ಣ ಬದಲಾಗ್ತಾ ಇದೆ. ಇವಾಗ ತಿರುಗಿಸ್ಕೊಡೋಣ. ಬಜ್ಜಿ ತಿರುವಾಕಿದ್ದೀನಿ, ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ಬಣ್ಣ ಬದಲಾಗಬೇಕು. ಬೇಯ್ತಾ ಇದ್ದಂಗೆ ಗಮ್ಮನ್ನತ್ತೆ, ಬಜ್ಜಿ ಮೇಲ್ಗಡೆ ತೇಲುತ್ತೆ. ಇನ್ನೊಂದು 2 ಸೆಕೆಂಡ್ ಬೆಂದರೆ ಆಯಿತು. ಬಜ್ಜಿ ಫುಲ್ಲು ಬೆಂದರೆ ಅದು ಕಲರ್ ಫುಲ್ಲು ಬದಲಾಗುತ್ತೆ. ಬಿಸಿ ಮೆಣಸಿನ್ಕಾಯಿ ಬಜ್ಜಿ ರೆಡಿ. ಚಳಿಗೆ ಮಳೆ ಬರ್ತಾ ಇದೆ. ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ. ಗರಂ ಗರಂ ಮೆಣಸಿನ್ಕಾಯಿ ಬಜ್ಜಿ ಎಷ್ಟು ಬಿಸಿ ಇದೆ. ಟೈಮ್ ಹಾಕಿದ್ದೀನಿ. ಮತ್ತೆ ನನ್ನ ಮಗಳಿಗೆ ಬೇಕಂತ ಹೇಳ್ಬಿಟ್ಟು ಆರೈತಾ ಅಂತ ನೋಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಎಷ್ಟು ಗರಂ ಗರಂ ಮಿರ್ಚಿ ಬಜ್ಜಿ ರೆಡಿ. ಒಳಗಡೆ ಸಾಫ್ಟಾಗಿರುತ್ತೆ, ಮೇಲ್ಗಡೆ ಗರಂ ಗರಂ ಅನ್ನತ್ತೆ. ಇದು ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you, bye.